ರಾಕ್ ಸ್ಟಾರ್ಗೆ ಇವಕ್ಕೆ ಹೋಲಿಸಿದಂದ್ರೆ ಇವು ಹತ್ತು ಪರ್ಸೆಂಟ್, ಅದು ನೂರು ಪರ್ಸೆಂಟ್.
ನೂರು ಪರ್ಸೆಂಟು.
ಹತ್ತು ಪರ್ಸೆಂಟ್ ಇವು ಹತ್ತು ಪರ್ಸೆಂಟ್, ಅದು ನೂರಕ್ಕೆ ನೂರು.
ಹ್ಮ್ ಹ್ಮ್ ಇವ್ ಹ್ಮ್ ಹಂಡ್ರೆಡ್.
ಆ hori ಇದ್ದಾಗ ನಾವು ಹೊರಗೆ ನಿಂತು ನೋಡ್ತಿದ್ವಿ, ನೂರಕ್ಕೆ ನೂರು ಬರ್ತೈತಿ hori ಅಂತ.
ಹ್ಮ್ ಹ್ಮ್ ಹ್ಮ್
ರಾತ್ರೋರಾತ್ರಿ hori ಹುಡ್ಕಾಡಕ್ ಕುಂತೀವ್ರಿ ಇವು. ನಾಳೆ ಹಬ್ಬ ಐತಿ, ಇವತ್ತು ರಾತ್ರಿ hori ಹುಡ್ಕಾಡಕ್ ಕುಂತೈತಿ.
ಹ್ಮ್. ನಮಸ್ಕಾರ ಕರ್ನಾಟಕ. ಇಷ್ಟು ದಿನ ನಮ್ಮ ಪೇಜಲ್ಲಿ ಅಥವಾ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಬ್ರು ಕಮೆಂಟ್ ಹಾಕ್ತಿದ್ರಿ, ಅಣ್ಣ Rockstar ಸಾಮ್ರಾಜ್ಯದ ಹೋರಿಗಳನ್ನ ಯಾವಾಗ ಮಾಡ್ತೀರಾ ಅಂತ. ಅದರಲ್ಲೂ champion champion ಅಂತ ತುಂಬಾ ಜನ ಹಾಕಿದ್ದೀರಾ. ಈಗ champion ಮುಂದಿದ್ದೀವಿ. ಇವತ್ತಿನ ಆದಷ್ಟು ಲೇಟ್ ಆಗಿದೆ ವಿಡಿಯೋ, ಬಟ್ ಲೇಟೆಸ್ಟ್ ಆಗಿ ಬರಲಿ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ನಿಮ್ಮ ಅಪೇಕ್ಷೆ ಮೇರೆಗೆ ಇವತ್ತು haveriಯ Rockstar ಸಾಮ್ರಾಜ್ಯದ champion ಮತ್ತೆ pandava ಅನ್ನೋ ಹೋರಿಗೆ ಬಂದಿದ್ದೀವಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಏಕೆಂದ್ರೆ ಒಂದು ಬ್ರ್ಯಾಂಡ್ ಅನ್ನೋದು ಇವ್ರ ಕಡೆಯಿಂದ ಸೃಷ್ಟಿಯಾಗಿ ಇವತ್ತದು ನಮ್ಮನ್ನ ಬಿಟ್ಟು ಹೋಗಿದೆ. ಬಟ್ ಅದೇ ಸಾಮ್ರಾಜ್ಯದ ಎರಡು ಮತ್ತೆ ಬ್ರ್ಯಾಂಡ್ ಆಗಕ್ಕೆ ನಿಮ್ಮ ಮುಂದಿದಾವೆ. ಅದಕ್ಕೆ ಹೇಗೆ ಪ್ರೀತಿ ಅಭಿಮಾನ ನಿಮ್ಗೆ ಕೊಟ್ಟಿದ್ದೀರೋ ಅದೇ ರೀತಿ ಇವಕ್ಕೂ ಕೊಡಿ. ಈಗ ಕೊಡ್ತಿದ್ದೀರಾ, ಅದು ಇನ್ನೂ ದುಪ್ಪಟ್ಟಾಗ್ಲಿ, ಇನ್ನೂ ಹತ್ತರಷ್ಟಾಗ್ಲಿ ಅನ್ನೋದು ನಮ್ಮ ಉದ್ದೇಶ. ಆ, ಮಾಲೀಕರಿಲ್ಲೇ ಇದ್ದಾರೆ. ಮಾಲೀಕರು hori ಬಗ್ಗೆ ಏನ್ ಹೇಳ್ತಾರೆ ಪ್ರತಿಯೊಂದನ್ನು ತಿಳ್ಕೊಂತ ಹೋಗ್ತೀನಿ. ಹೊಸ ಹೋರಿಗಳ ಬಗ್ಗೆ ಅವರ ಒಪಿನಿಯನ್ ಏನು, ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಪ್ರತಿಯೊಂದನ್ನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬ್ರದರ್ ನಮಸ್ತೆ.
ನಮಸ್ಕಾರ, ಪ್ರವೀಣ್ ಚಿಕ್ಕಪ್ಪ ದೊಡ್ಡತಳವಾರ.
ಬ್ರದರ್ ನಿಮ್ಮ ಹೆಸರು?
ಹಾಂ ರೀ,
ಬ್ರದರ್ ಈಗ ಈ ಎತ್ತುಗಳ ಟಾಪಿಕ್ಗೆ ಬರ್ತೀನಿ.
ಹಾಂ
ಇಲ್ಲೆಲ್ಲೋ Rockstar ಈಗ ನಿಂತಿದೆ ಅಂತ ತಿಳ್ಕೊಳ್ಳಿ, ಹಬ್ಬ ಬಿಟ್ಟಿದೆ.
ಹಾಂ ಹಾಂ.
ಏನು ಅಂದ್ರೆ ನಿಮ್ಮ ಮನೇಲಿ ಯಜಮಾನನ ಸ್ಥಾನದಲ್ಲಿ ಅದು ನಿಂತಿದೆ, ಇವೆರಡು ಅದ್ರ ಕೆಳಗಡೆ ಆಡ್ತಿರೋದು ಅಂತ ತಿಳ್ಕೊಳ್ಳಿ. Rockstar ಇಂದ ಇವು ಎರಡಕ್ಕೆ ಏನೋ ಒಂದು ಹೇಳ್ ಅದು ಹೇಳುತ್ತೆ ಅನ್ನೋದಾದ್ರೆ ನಿಮ್ ಬಾಯಿಂದ ಬರ್ಲಿ, ಏನ್ ಹೇಳ್ಬೋದು ಬ್ರದರ್ ಈ ಎರಡು ಎತ್ತುಗಳಿಗೆ?
ಏನಿಲ್ರಿ, ನಾ ಮಾಡಿಟ್ಟಿದ ಹೆಸರು ಗ ಉಳಿಸಿ ಅಂತ ಹೋದ್ರ ಸರ್, ಗಳಿಸೋದು ಬ್ಯಾಡ್ರಿ, ಅದ ಸಾಕಷ್ಟು ಗಳಿಸೈತ್ರಿ.
ಉಳಿಸ್ಕೊಂಡು ಹೋದ್ರೆ? ಹಾ ಹಾ ಹ್ಮ್ ಹ್ಮ್ ಹ್ಮ್
ಗಳಿಸ್ತಾವ ಬಿಡ್ತಾವ ಗೊತ್ತಿಲ್ರಿ, ಮಾಡಿಟ್ಟಿದ್ದ ಹೆಸರು ಉಳಿಸಿದ್ರೆ ಸಾಕು.
ಈ ಎರಡು ಎತ್ತುಗಳು ಅದೇನ್ ಹೆಸರು ಮಾಡ್ಕೊಟ್ಟಿದೆ ಅದನ್ನ ಉಳಿಸ್ಕೊಂಡು ಹೋಗ್.
ಹೆಸರು ಮಾಡಿಟ್ಟಿದ್ದು ಉಳಿಸ್ಕೊಂಡು ಒಂದು ನಮ್ಮ hori ಹರಿಬೇಕ್ರಿ, ನಮ್ಮ hori ಹರಿಬೇಕು, ಇಲ್ಲ ಕಮಿಟ್ರೆ ಹಬ್ಬ ಬಂದ್ ಮಾಡ್ತಾರೆ.
ಹ್ಮ್ ಹ್ಮ್ ಹಂಗ ಅನ್ಸುತ್ತಾ ಬ್ರದರ್ ಈಗ ಉಳಿಸ್ಕೊಂಡು ಹೋಗ್ತಿದೆ? ಯಾಕೆಂದ್ರೆ ನಾವು ನೋಡಿದೀವಿ, ನಿಮ್ ನಮ್ದು ಕಮೆಂಟ್ ಅಲ್ಲಿ ಬರ್ತಾ ಇರೋದ್ ನೋಡಿದ್ರೆ ಎಷ್ಟು ಅಭಿಮಾನಿಗಳಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹಾಂ ರೀ, ಹಾಂ
ನಿಮ್ಮಿಂದ ಏನಕ್ಕೆ ಹೋಗ್ಲಿ ಅಂತ, ಅದೇ ನಿಮ್ಮಿಂದ ಒಂದ್ ಸಂದೇಶ ಹೋಗ್ಲಿ, ಜನಗಳಿಗೆ ಗೊತ್ತಾಗ್ಲಿ ಅಂತ.
ಒಂದು ನಮಗೆ ಅನ್ಸಿದ ಮಟ್ಟಿಗೆ ಒಂದು ತೊಂಬತ್ತು ಪರ್ಸೆಂಟ್ ಉಳಿಸಿದವು ಅನ್ಕಂತೇನೆ ರೀ.
ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಪರ್ಸೆಂಟ್ ಎಲ್ಲೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಏನೇನೋ ಕೆಟ್ಟದ ಸಂದೇಶ ಆಗಿರ್ಬೋದು ರೀ.
ಹ್ಮ್ ಹ್ಮ್ ಹ್ಮ್
ಅಭಿಮಾನಿಗಳಿಗೆ ಹೇಳೋದಂದ್ರೆ ಏನಂದ್ರಿ, ಹೆಸರು ಹಬ್ಬ ಮಾಡಲಿ ಮಾಡ್ದೇ ಇರಲಿ ರೀ hori.
ಹ್ಮ್ ಹ್ಮ್
ಈಗ hori ಒಂದು ಹಬ್ಬದಲ್ಲಿ hori ಬಿಟ್ಟ ಅಂದಮೇಲೆ hori ಹಿಡಿತಗಾರ ಸಾಮಾನ್ಯವಾಗಿ hori ಹಿಡಿಯೋರ ರೀ.
ಹೌದೌದೌದು
ಭಾಳ ಅಂದ್ರೆ hori ಅಂತ ತೊಗೊಂಡು ಹೋಗೋಕ್ಕಾಗಲ್ಲ, ಭಾಳ ಅಂದ್ರೆ ಅದ್ರ ಕೊಳ್ಳಾಗಿಂದ ಒಂದು ಕೊಬ್ಬರಿ ಸರ.
ಹೌದೌದು ಹೌದೌದೌದು
ಆ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ನಾವು ಹಿಂದಾದ್ರೂ ಜಗಳ ಮಾಡಿಲ್ಲ, ಇವತ್ತಾದ್ರೂ ಜಗಳ ಮಾಡಲ್ಲ, ನಾಳೆ ಆದ್ರೂ ಜಗಳ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ದೇನು hori ಹಿಡಿದ್ರ ಕೊಬ್ಬರಿ ಸರ ಬಿಚ್ಕೊಡ್ತೇವೆ, ಆದ್ರೆ ಹೋರಿನ ನುಗ್ಗು ಮಾಡಬಾರ್ದು ಹಿಡಿತಗಾರರಿಗೆ ಕೇಳೋದು.
ಹೌದೌದು ಹ್ಮ್ ಹ್ಮ್ ಹೌದೌದೌದು ಹೋಗಿ ಹೋರಿಗೆ ನೋವು ಮಾಡಬೇಡಿ ಅಂತ.
ಹಾಂ, ಅಭಿಮಾನಿ ಕೊಟ್ರ ಅಭಿಮಾನಿಗಳು ಕೊಟ್ಟಾಗ ಸುಮ್ಮನೆ ಮಾತು ಮಾತು ಬೆಳೆದು ಜಗಳ ಆಗಕ್ಕಿಂತ hori ಮಾಲಕರಿಗೆ ಡೈರೆಕ್ಟ್ ಆಗಿ ಕೇಳ್ರಿ, ನಾವು ನಿಮ್ಮ hori ಹಿಡಿದ್ವಿ, ನಮ್ಮ ಕೊಬ್ಬರಿ ಸರ ಬಿಚ್ಕೊಟ್ರಿ, ನಾವು ಬಿಚ್ಕೊಡ್ತೇವೆ ಓಪನ್ ಆಗಿ.
ಹ್ಮ್ ಹೌದೌದೌದು ಹ್ಮ್ ಹೌದು ಬ್ರದರ್.
ಅದೇನು ಇದು ಅಲ್ಲ, ಇದನ್ನ ಹೇಳೋದು. ಅಭಿಮಾನಿಗಳ ದುಡುಕಿ ಅವ್ರಿಗೆ ಅವಾಚ್ಯ ಶಬ್ದ ಬೈಯೋದಾಗ್ಲಿ, ಕಮೆಂಟ್ ಹಾಕೋದಾಗ್ಲಿ, ಇದನ್ನ ಮಾಡೋದ್ರಿಂದ ಹೆಸರು ಬೆಳೆಯಲ್ಲ, ಹೆಸರು ಹಾಳಾಕ್ಯಂತ ಬರ್ತದೆ.
ಹ್ಮ್ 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 ಅದ್ ಅದ್ ಬೆಳೆದ್ರು ಒಂಥರ ಒಳ್ಳೆ ರೀತಿಲಿ ಬೆಳೆದಿರಲ್ಲ, ಒಳ್ಳೆ ರೀತಿ.
ಒಳ್ಳೆ ರೀತಿಯಿಂದ ಹಾ ಬೆಳೆದಿರಲ್ಲ.
ಹೌದು, ಖಂಡಿತ ಬ್ರದರ್, ಈಗ ಈ ಎತ್ತುಗಳನ್ನ ಎಲ್ಲಿಂದ ತಂದಿದ್ದು ಅಂತ ಏನಾದ್ರು ಹೇಳ್ಬೋದಾ?
ಏಯ್ ಹಾಂ ರೀ, ಇದು ತಮಿಳ್ನಾಡಿಂದ ರೀ.
ಹ್ಮ್
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಚಿಲ್ಲರ ಬಿದ್ದದ್ರಿ ಅದು ಒಂದೇ ಎತ್ತಿಗೆ.
ಒಂದೇ ಎತ್ತಿಗೆ? ಓ
ಆ ಎತ್ತಿನ ಹೆಸರು ಉಳ್ಸಾಕಾಗೆ ಒಂದು ವರ್ಷ ಹೋರಿ ಹುಡುಕ್ಯಾಡಿದ್ವಿ ರೀ.
ಹ್ಮ್ ಹ್ಮ್
ಆ ಎಸ್ ಆ ಎತ್ತು ಇನ್ನೂ ಇತ್ತು ರೀ, ಹಬ್ಬ ಮಾಡೋದು ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ನಮಗೆ ಅದ್ರ ಇದು ನೋಡಿ ಬ್ಯಾಡ ಅನ್ಸಿತ್ತು.
ಹ್ಮ್ ಹ್ಮ್ ಹ್ಮ್
ಊರ ಹಬ್ಬ ಹತ್ರ ಬಂತು, haveri deepavali. hori ಮನ್ಯಾಗ ಆಯ್ತು, ಹಬ್ಬಕ್ಕೆ hori ಇಲ್ದಂಗೆ ಆತು ಅಂತೇಳಿ ಒಂದು ಒಂದು ವರ್ಷ hori ಇಲ್ದಂಗಾಗಿ ಬೇರೆ ಒಂದು hori ಇಸ್ಕೊಂಬಂದು ನಮ್ಮ haveri ಹಬ್ಬ ಮಾಡ್ಕೊಂಡು ಕೊಟ್ಟಿವ್ರಿ.
ಹ್ಮ್ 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 ಹ್ಮ್
ರಾತ್ರೋರಾತ್ರಿ hori ಹುಡ್ಕಾಡಕ್ ಕುಂತೀವ್ರಿ. ನಾಳೆ ಹಬ್ಬ ಐತಿ, ಇವತ್ತು ರಾತ್ರಿ hori ಹುಡ್ಕಾಡಕ್ ಕುಂತೀವಿ, ಸಿಗುವಲ್ದು hori.
ಹಾ ಹಾ ಹ್ಮ್ ಹ್ಮ್
ಮೊದ್ಲ ಇಲ್ಲೊಂದು hori ಇತ್ತು, ಗಾಡ hori. ಮೊದ್ಲು ಹಬ್ಬ ಮಾಡಿದ್ದೆ, ಈಗ ಗಾಡ ಮಾಡಿತ್ತು.
ಹ್ಮ್ ಹಾ
ಆ hori ತೊಗೊಂಬಂದು haveri ಒಂದು ಹಬ್ಬ ಮಾಡಿದ್ರಿ. haveri ಒಂದು ಹಬ್ಬ ಮಾಡಿ ಮತ್ತೆ ಅವ್ರಿಗೆ ಅವ್ರಿಗೆ ಹೊಳ್ಳಿ ಕಳ್ಸಿದ್ರು.
ಒಂದು
ನಮ್ಮ ಅವರ ಪ್ರೀತಿ ವಿಶ್ವಾಸಕ್ಕೆ ತೊಗೊಂಬಂದು ಹಬ್ಬ ಮಾಡಿ ಹೊಳ್ಳಿ ಕಳ್ಸಿದ್ರು ಒಂದು ವರ್ಷ.
ಹಾ ಹಾ ಹ್ಮ್
ಮತ್ತು ಇಲ್ಲ hori ತರಬೇಕು ಅಂತಂದೇಳಿ ತೀರ್ಮಾನ ಮಾಡಿ hori, ಈ ಹೋರಿನ ಎಷ್ಟೋ ಜನ ನಮ್ಮ ಕರ್ನಾಟಕದ ಭಾಗದಾಗ ಎಷ್ಟೋ ಜನ ಕೇಳಿದ್ರು, ಎಷ್ಟೋ ಜನ ಕೇಳಿದ್ರು, ಯಾರಿಗೂ hori ಅವರು ಕೊಟ್ಟಿದ್ದಿಲ್ಲ ಅಂತ.
ಹ್ಮ್ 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 ಹ್ಮ್
ನಮಗೆ ಕೊಟ್ಟಿದ್ದು ನಮ್ಮ ಪುಣ್ಯ. ಒಂಬತ್ತು ಲಕ್ಷ ವ್ಯಾಪಾರ ಹೇಳಿದ್ರು, ನಾಲ್ಕೂವರೆ ಲಕ್ಷದ ಮಟ್ಟ ಬಂದರು ಕೊಡಲ್ಲ ಅಂತಂದು ಇದ್ರು.
ಹ್ಮ್ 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 ಹ್ಮ್
ಹ್ಞೂ ಆಮೇಲೆ ನಮ್ಮ ಹಳೆ hori ಹೆಸರು ಗೊತ್ತಾದ್ಮೇಲೆ ಇವ್ರ ಮನೆಗೆ ಹೊಕ್ಕತಿ ಅಂದ್ರೆ ಖುಷಿಯಿಂದ ಕೊಡ್ತೇವಿ.
ಹ್ಮ್ ಹ್ಮ್ ಹ್ಮ್
ಆ ನಾಲ್ಕೂವರೆ ಲಕ್ಷಕ್ಕೆ ತೊಗೊಂಡವ್ರಿ ಹೋರಿನ ಅಂತಂದೇಳಿ ಆ hori ಕೊಟ್ಟು ಕಳ್ಸಿದ್ರಿ.
ಹ್ಮ್ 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 ಅದು ಹಾಗೆ pandava pandava
pandava ಇದು ಹಬ್ಬ ಮಾಡ್ತ್ರಿ. ಇದು ಟೈಮಿಂಗ್ಸ್ ಹೋರಿ ರೀ. ಇಲ್ಲಿಗೆ ಬಂದು ಸೆಟ್ ಆಗಕ್ಕೆ ಯಾವ ಟೈಮಿಂಗ್ಸ್ ಹೋರಿ ಆಗಲಿ ಒಂದು ವರ್ಷ ಬೇಕ್ರಿ.
ಹಾ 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 ಹಾ
ಅಂದ್ರೆ ಇವು ಆ ಕಡೆದು ರೀ, ಆ ಕಡೆ ಟೈಮಿಂಗ್ಸ್ ಆಂಧ್ರ ಆಂಧ್ರ ಸೈಡಿನವ್ರಿ.
ಹೌದೌದು, ಟೈಮಿಂಗ್ಸ್ ಹಬ್ಬಗಳು.
ಇವು ಸ್ವಲ್ಪ ಕರ್ನಾಟಕ ಟಚ್ ಇರ್ತಾವ್ರಿ hori.
ಹ್ಮ್
ಅವು ಅದ್ರ ಚಟುವಟಿಕೆನ ಬೇರೆ, ಇದ್ರ ಚಟುವಟಿಕೆನ ಬೇರೆ ರೀ.
ಹ್ಮ್ ಹ್ಮ್ ಹ್ಮ್
ಅದು ಬಂದು ಇಲ್ಲಿ ಮೇವು ತಿನ್ನಾಕ ಭಾಳ ಕಷ್ಟಪಟ್ಟವ್ರಿ ಅದ್ರ ಬಗ್ಗೆ.
ಹಾ ಹಾ
ಒಂದು ವರ್ಷ ಹಬ್ಬ ಮಾಡಿದ್ರಿ, ನಮ್ಮ ಹೆಸರ ಮೇಲೆ ಮಾಡಿತ್ತು ಅಂತ ಏನ್ ನಮಗೂ ಮನಸ್ಸಿಗೆ ಹಿಡ್ಸಿಲ್ಲ ಹಬ್ಬ.
ಹ್ಮ್
ಅಭಿಮಾನಿಗಳಿಗೆ ಹಿಡ್ಸೈತೋ ಇಲ್ಲ ಗೊತ್ತಿಲ್ಲ, ನಮಗ ಹಿಡ್ಸಿಲ್ಲ. ಫಸ್ಟ್ ಆಫ್ ಆಲ್ ಮೂರ್ ಹಬ್ಬ ಮಾಡಿದ್ವಿ.
ಹ್ಮ್ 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 ಹ್ಮ್
ಒಂದು ತರಲ್ಘಟ್ಟ, ಅಲ್ಲೇ ಒಂದ್ ರೌಂಡ್ ಬಲಕ್ ಬಂತು, ಒಂದ್ ರೌಂಡ್ ಎಡಕ್ ಬಂತು, ಎರಡು ರೌಂಡ್ ಸಿಕ್ಕದು ಹಬ್ಬ ಬಂದಾಯ್ತು ಅಲ್ಲಿ ಮಧ್ಯಾಹ್ನಕ್ಕೆ.
ಹಾ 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 ಹೌದೌದು, ಏನೋ ಅನಾಹುತ ಆಯ್ತು ಅಂತ.
ಹಾ, ಅನಾಹುತ ಆಗಿ ಬಂದಾಯ್ತು.
ಹೌದು ಹೌದು.
ಅಲ್ಲಿದ್ದ ನೆಕ್ಸ್ಟ್ ಹಬ್ಬ ಇದು ರೀ, ಹ್ಮ್ ಮೊನ್ನೆ ಎಸ್ ಬಿ ಡಿ ದನಗನಹಳ್ಳಿ.
ಹಾ ಹಾ ಹೌದೌದು, ದನ.
ದನಗನಹಳ್ಳಿಯಲ್ಲಿ ಮೂರ್ ರೌಂಡ್ ಬಿಟ್ಟಿವ್ರಿ.
ಹ್ಮ್ ಹ್ಮ್
ಅಲ್ಲಿ ಮೂರ್ ರೌಂಡ್ ಮಾಡಿದ್ರಿ, ಆದ್ರೆ ನಮ್ಮ ಮನಸ್ಸು ತಕ್ಕಂಗೆ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಪಾಸ್ ಆಗಿ ಬಂತು hori, ಆದ್ರೆ ನಮ್ಗೆ ಹಳೆ hori ಹೆಂಗ್ ಮಾಡ್ಬೇಕು ಅವ್ರಿ, ಆ ವಿಚಾರದಾಗ ಇದ್ವಿ ನಾವು.
ಹಾ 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 ಹ್ಮ್
ಆ ಆ ಹಬ್ಬನೂ ಬೇಜಾರಾಯ್ತು. ಮತ್ತೆ ಒಂದಿ ಮತ್ತೆ ಆಡೂರು ಹಬ್ಬ ಮಾಡಿದ್ವಿ, ಅದು ಹಬ್ಬನೂ ಅಷ್ಟೇ ಇದು ಮಾಡಿದ್ವಿ.
ಹ್ಮ್ ಹ್ಮ್
ನಾವ್ ಇನ್ನೇನಪ್ಪ ಬ್ಯಾಡಿದ್ ನಮಗ ನಡೆಯಲ್ಲ ಅಂತಂದೇಳಿ ಕೊಡೋ ವಿಚಾರದಾಗ ಇದ್ವಿ ರೀ ಆ ವರ್ಷ.
ಹ್ಮ್
ಇಲ್ಲ ಒಂದ್ ವರ್ಷ ಈಗ ನೋಡೋಣ ಮೈಸನ ಮುಂದ್ ವರ್ಷ ಮಾಡ್ಬೋದು ಅಂತಂದೇಳಿ ಒಂದ್ ವರ್ಷ ಮೈಸಿ haveri ಹಬ್ಬ ಮಾಡಿದ್ವಿ.
ಹ್ಮ್ ಹ್ಮ್
haveri ಹಬ್ಬ ಚಲೋ ಮಾಡಿದ್ರಿ. ಹಳೆ hori ಬಂದಂಗ ಬಂತ haveri ಹಬ್ಬದಾಗ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕ ಆ hori ಭಾಳ ಅಭಿಮಾನಿಗಳಿಗೆ ಭಾಳ ಫೇವ್ರೇಟ್ ಆ hori.
ಹ್ಮ್ ಇಲ್ಲ ಬ್ರದರ್, ಅದೇ ನಾನು ಹೇಳ್ತೀನಿ, ಪಾಂಡವಕ್ಕಿಂತ ಹೆಸರು champion champion ಅಂತ ಜಾಸ್ತಿ ಬರುತ್ತೆ ಹೋಲಿಸಿದ್ರೆ.
champion. ಹಾ
ಈಗ pandava ಈ ಎರಡು ಎತ್ತುಗಳನ್ನು ಒಟ್ಟಿಗೆ ಕಟ್ಟಿದ್ದೀರಾ, ಯಾಕೆ ಎರಡು ಎತ್ತುಗಳನ್ನು ಸಮವಾಗಿ ತೋರಿಸ್ತಾ ಇಲ್ಲ ಜನಕ್ಕೆ ಅಂತ?
ಹಾ ನಾವು ತೋರ್ಸೋದು ಸಮವಾಗಿ ತೋರಿಸ್ತೇವ್ರಿ, ಅವ್ರ ಅಭಿಮಾನ ಅದು.
ಹ್ಮ್
ಈಗ ನಾವಂತೂ ಭೇದ ಭಾವ ಮಾಡ್ತಿಲ್ಲ.
ಹ್ಮ್
ಆ ಊರಿಗೂ ಅದನ್ನ ಹಾಕ್ತೇವಿ, ಈ ಊರಿಗೂ ಅದನ್ನ ಹಾಕ್ತೇವಿ. ಆ ಊರಿಗೆ ನಮ್ದ, ಈ ಊರಿನ ನಮ್ದ, ಭೇದ ಭಾವ ಅಂತೂ ಇಲ್ಲ.
ಹ್ಮ್
ಅಭಿಮಾನಿಗಳಿಗೆ ಅವ್ರ ಫೇವ್ರೇಟ್ ಆಗ್ಬೇಕು. ಅದು champion ಫೇವ್ರೇಟ್ ಆಗ್ಬಿಟ್ಟಿದೆ ಈಗ ಆಲ್ರೆಡಿ.
ಹ್ಮ್ champion ಫೇವ್ರೇಟ್ ಆಗಿದೆ. ಹ್ಮ್ ಹ್ಮ್
ಈಗ champion ಅವ್ರ ಮನಸ್ಸಿನಾಗ ಉಳ್ಕೊಂಡೈತಿ.
ಹ್ಮ್
ಹಂಗಾಗಿ ಹೌದು
ಈಗ ಪಾಂಡವನ್ನ ಈಗ ನಾನ್ ನೋಡಿರೋ ಪ್ರಕಾರ champion ವಿಡಿಯೋಗಳು ಅಷ್ಟೇ ಜಾಸ್ತಿ ಬರ್ತವೆ. ಎಲ್ಲೋ deepavali ಗೆ ಹಾಕಿರೋ ರೇಟಿಂಗ್ ಅಲ್ಲೂ ಚ- pandava ಕಡಿಮೆನಾ ಅಂತ ಅದೇ ಆ ಪ್ರಶ್ನೆ ಕೇಳ್ತೆ.
ಹೌದು. pandava ಅಂದ್ರೆ ಹೆಂಗಂದ್ರಿ, ಈಗ ಆ ಹೋರಿ ಭಾಳ ರನ್ನಿಂಗ್ ಮಾಡ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಇದು ತಂದಾಗಿನ್ಕಿಂತ ನಮ್ಮ ಹಬ್ಬಕ್ಕೆ ಸೆಟ್ ಆಗಾಕ, ಯಾಕಂದ್ರೆ ಅದ ವರ್ಷ ಬಂದದ್ರಿ ಅದು.
ಹ್ಮ್
ಅದು ಬಾಲ ಒಂದ್ ವರ್ಷ ಬಂದ್ ಹಳೇದಾಗಿತ್ತು ರೀ.
ಹಾ ಹ್ಮ್
ನಮ್ಮ ಕಡೆಗೆ ಹಬ್ಬ ಹೆಂಗ ಅನ್ನೋದು ಗೊತ್ತಾಗಿತ್ತು, ಇದಕ್ಕಿನ್ನೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ರನ್ನಿಂಗ್ ಕಡಿಮೆ ಮಾಡೋದು hori, ಹುಟ್ಟಿಯೋದು ರನ್ನಿಂಗ್ ಕಡಿಮೆ ಮಾಡೋದು ಈ hori.
ಹಾ ಹ್ಮ್ ಹ್ಮ್
ಆ hori ಹಂಗಿಲ್ಲ, ಕ್ಲಿಕ್ ಆಗಿತ್ತಲ್ಲ. ಆ hori ಒಂದ್ ವರ್ಷ ಮುಂಚೆ ಬಂದದಕ್ಕಿಂತ ಆ hori ಭಾಳ ಜನ ಫೇವ್ರೇಟ್.
ಹ್ಮ್
ಈ ಹೋರಿನ ಕಡಿಮೆ ಹಬ್ಬಕ್ಕೆ ಹಾಕಿದ್ವಿ ನಾವು ಇಷ್ಟ. ಅದು ಒಂದು ಆರರಿಂದ ಏಳು ಹಬ್ಬ ಮಾಡಿದ್ರಿ, ಇದು ಒಂದು ಐದು ಐದು ಹಬ್ಬ ಮಾಡಿದ್ವಿ, ಐದರಿಂದ ಆರು ಹಬ್ಬ ಮಾಡಿದ್ವಿ.
ಹ್ಮ್
ಬಟ್ ಒಂದು ಹಬ್ಬ ಕಡಿಮೆನೇ ಮಾಡಿದ್ದೀವಿ.
ಹ್ಮ್ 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 ಈಗ ನೋಡಿರ್ತೀರ, ಇಷ್ಟ ದಿನ ಹಬ್ಬ ಮಾಡ್ಕೊಂಡು ಆ ಹಬ್ಬನೂ ನೋಡಿದೀರಾ, ಈಗ ಇದ್ರಲ್ಲೂ ಹಬ್ಬ ನೋಡ್ಕೊಂಡು ಬಂದಿದ್ದೀರಾ.
ಹಾಂ ಹಾಂ
ಏನ್ ಅನ್ಸುತ್ತೆ ಬ್ರದರ್ ಆ ಹಬ್ಬಕ್ಕೂ ಅಥವಾ ಈಗ ನಡೀತಿರೋ ಹಬ್ಬಕ್ಕೂ? ಯಾಕೆಂದ್ರೆ ನೀವು Rockstar ಕಟ್ಟೆ ಹದಿಮೂರು ವರ್ಷ ಆಯ್ತು ಅಂತ ಹೇಳಿದ್ರಿ.
ಹೌದು.
ಹದಿಮೂರು ವರ್ಷದಿಂದ ಹಬ್ಬ ಈಗ ಹೆಂಗ್ ನಡೀತಿದೆ, ಡಿಫ್ರೆಂಟ್ ಇದೆ ಹಬ್ಬ ಈಗ. ಏನ್ ಅನ್ಸುತ್ತೆ ಅಂತ ಹಬ್ಬದ ಬಗ್ಗೆ?
ಹದಿಮೂರು ವರ್ಷದ ಹಬ್ಬ ರೀ. ಅವಾಗ ಬಹುಮಾನ ಕೊಡ್ತಿದ್ರು, ಅವಾಗ ಲಾಸ್ಟಿಗೆ ಅವ್ರು ಟಾಕಿ ಕೊಟ್ಟರು ಖುಷಿನ, ಹಂಡೆ ಕೊಟ್ಟರು ಖುಷಿನ, ಆಗಿಂದಾಗ ಕೊಟ್ಬಿಡ್ತಿದ್ರು.
ಹ್ಮ್
ಪ್ರತಿಯೊಂದು ಹಬ್ಬನೂ ಜನ ಹೇಳ್ತಿದ್ರು. ಆಮೇಲೆ ಜನದ ಒಪಿನಿಯನ್ ತೊಗೊಂತಿದ್ರು. ಈಗ ಕಮಿಟಿಯವ್ರು ಹೇಳ್ತಾರ್ರಿ, ಜನ ಹೇಳಿದ್ದಕ್ಕೆ ಜನ ಹೇಳಿದ್ದಕ್ಕೆ ಅಂತಂದೇಳಿ. ಜನ ಹೇಳ್ಕೊಂತ ಹೋಗೋದ ಬೇರೆ, ಇವ್ರು ಬಹುಮಾನ ಕೊಡೋದ ಬೇರೆ.
ಹ್ಮ್ ಹ್ಮ್ ಹ್ಮ್
ನಾವು ಎಷ್ಟೋ ಸಲ ಅಂದಿರ್ತೇವ್ರಿ, ನಮ್ಮ ಊರಿಗೆ ಹಾಕಿದ್ರು ಇವತ್ತು ಈ ಹೋರಿ ಚಲೋ ಮಾಡೈತಿ, ಈ ಊರಿಗೆ ಕೊಡ್ಬೇಕು.
ಹ್ಮ್ ಹ್ಮ್
ನಮ್ಮ ಅನಿಸಿಕೆ, ಜನದ ಅನಿಸಿಕೆ ಹೆಂಗಿರ್ತೈತ್ರಿ, ಆದ್ರೆ ಕಮಿಟಿ ಅನಿಸಿಕೆನೇ ಬೇರೆ ಇರ್ತೈತಿ.
ಹ್ಮ್ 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 ಹ್ಮ್
ಹಬ್ಬ ಮಾಡಲಿ ಮಟ್ಟ ಎಲ್ಲಾರು ನಿಯತ್ತ ಅಂತಾರ್ರಿ.
ಹ್ಮ್ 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 ನಿಯತ್ ಏನು ಅಂತ ಆಮೇಲೆ ಗೊತ್ತಾಗುತ್ತೆ, ನಿಯತ್ ಏನು ಅಂತ.
ಹಬ್ಬ ಸಾಯಂಕಾಲ ಆದ್ಮೇಲೆ ಅವ್ರು ನಿಯತ್ತಿರಂಗಿಲ್ರಿ, ನಿಯತ್ತಿರಂಗಿಲ್ರಿ. ಹಾಂ.
ಹ್ಮ್
ಆಮೇಲೆ ಈಗಿನ ಹಬ್ಬದಾಗ ರುಚಿ ಉಳ್ದಿಲ್ರಿ.
ಹಾ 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 ಹಾ
ಈಗಿನ ಹಬ್ಬದಾಗ ಈ ವರ್ಷ ಆರು ಹಬ್ಬ ಮಾಡಿದ್ರು.
ಹ್ಮ್ ಹ್ಮ್
ಬಿಸ್ತಳ್ಳಿ ಹಬ್ಬ ನಾಲ್ಕು ರೌಂಡ್ ಚಲೋ ಮಾಡ್ತ್ರಿ. ಒಂದ್ ರೌಂಡ್ ಪಿ ಪಿ ಕೂಲ್ ನಾವ ಹೈ ಏ ಅಳಗಾಡ್ಸ್ಬೇಡ, ಮುಗ್ದ ಅಳಗಾಡ್ಸ್ಬೇಡ, ಏ ಏ ಕೊಚ್ಚ ಬಿಡು, ಮುಗ್ದಾಂ ಬಿಳೆ ಮುಗ್ದಾಂ ಬಿಳೆ ಮುಗ್ದಾಂ ಬಿಡು ಮುಗ್ದಾಂ ಬಿಡು ಮುಗ್ದಾಂ ಬಿಡು ಹಿಡ್ಕ ಬರಪ್ಪ ಆ ಕಡೆ. ಬಹುಮಾನ ಆಗ ಕೊಟ್ರ ನಮ್ಗಿಂತ ನಮ್ದು ಒಂದ್ ಲೆಕ್ಕಕ್ಕೆ ಏನಂದ್ರಿ, ಇನ್ನು ಬಡ ಹು ಬಡ ಕುಟುಂಬದವ್ರು ಹೊರಿ ಕಟ್ಟಿರ್ತಾರ್ರಿ, ಅವ್ರಿಗೆ ಒಂದು ಟಾಕಿ ಕೊಟ್ರೆ ಅವತ್ತ ಖುಷಿ ಇರ್ತೈತ್ರಿ.
ಹೌದೌದು. ಹ್ಮ್ ಹ್ಮ್
ಇವರು ಐದೈದು ದಿನ ಆರಾರು ದಿನ ಈಗಿನ ಹಬ್ಬ ಬಹುಮಾನ ಕೊಡ್ಬೇಕಂದ್ರ ಈಗ ಫಸ್ಟ್ ಈಗ ಹಬ್ಬ ಮಾಡ್ಕೊಂಡು ಹೋಗಾಕ ಹದಿನೈದು ಸಾವಿರ ಖರ್ಚು ಮಾಡ್ಕೊಂಡು ಹೋಗಿರ್ತಾವ್ರಿ. ನಮ್ಮ ಪಿ ಬಿ ಹೋರಿ ಖರ್ಚಾಗಿರ್ತೈತಿ, ಅವ್ರದ್ದು ಒಂದು ಹತ್ತು ಸಾವಿರ ಅಂತ ಖರ್ಚಾಗಿರ್ತೈತ್ರಿ.
ಹೌದೌದು ಹೌದೌದು
ಗಾಡಿ ಬಾಡಿಗೆ ಆಗಲಿ, ಡೀಸೆಲ್ ಆಗಲಿ, ಅವಕ್ಕೆ ಏನೋ ಇತ್ಯಾದಿ ಆದ್ರೂ ಖರ್ಚಾಗಿರ್ತೈತ್ರಿ.
ಹೌದು ಬ್ರದರ್.
ಇವರು ಒಂದ್ಸತ ತೊಗೊಂಡೋಗಿ ಹಬ್ಬ ಮಾಡ್ಕೊಂಡು ಹತ್ತು ಸಾವಿರ ಖರ್ಚು ಮಾಡ್ಕೊಂಬಂದು ಮತ್ತೆ ಎರಡು ದಿನ ಬಿಟ್ಟು ಒಂದು ಟ್ರೆಜುರಿ ಆಗಲಿ ಒಂದು ಟಾಕಿ ಆಗಲಿ ತರಾಕ್ ಮತ್ತೆ ಖರ್ಚು ಮಾಡ್ಕೊಂಡು ಹೋಗ್ಬೇಕಲ್ರಿ.
ಹ್ಮ್ ಹೌದು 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 ಹೌದು.
ಅದನ್ನ ಕಮಿಟಿ ವಿಚಾರ ಮಾಡ್ಬೇಕ್ರಿ.
ಹ್ಮ್ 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 ಕರೆಕ್ಟ್ ಬ್ರದರ್.
ಈಗ ಒಂದು ಟ್ರೆಜುರಿ ಕೊಟ್ರೆ ಬೈಕ್ನಾಗ ಬರಲ್ರಿ, ಟಾಕಿ ಅಂಡೆ ಬಂಡೆ ಕೊಟ್ರೆ ಬೈಕ್ನಾಗ ಹೋಗಿ ತರ್ತಾರೆ, ಐದ್ನೂರು ರೂಪಾಯಿ ಖರ್ಚಾಗ್ಬೋದು.
ಹೌದೌದು
ಟ್ರೆಜುರಿ ಫ್ರಿಜ್ ಇಂಥವು ತರಾಕ ಎರಡು ಸಾವಿರ ಮತ್ತೆ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕ್ರಿ, ಅಲ್ಲಿ ಹೋಗಿ ತರೋದು.
ಹೌದು ಹೌದು ಹೌದು.
ಹಂಗಾಗಿ ಎಷ್ಟೋ ಪ್ರೈಸ್ ಈಗಾದ್ರೂ ಜನ ಅಲ್ಲೇ ಬಿಡ್ತಾರೆ ರೀ,
ಹ್ಮ್ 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 ಹೌದು ಕಣ್ ಹ್ಮ್ ಆ ತರ ಚಾರ್ಜ್ ಅದಕ್ಕಾಗಿರುತ್ತೆ ಅಂತ.
ಹೋಗಿ ತರದ್ ಆಗ್ಲಿಲ್ಲದಕ್ಕೆ ಅಲ್ಲೇ ಬಿಡ್ತಾರೆ, ಅದಕ್ಕಾಗಿರೋದು.
ಹೌದೌದು ಖಂಡಿತ.
ಈಗ ಎರಡು ಸಾವಿರ ಬಾಡಿಗೆ ಕೊಟ್ಟು ಅಲ್ಲಿ ಮಠ ಹೋಗಿ ಫ್ರಿಜ್ ಹೇರ್ಕೊಂಬರೋದೇನೋ ಮರ ಹೋಲ್ ಬಿಡತ್ತಾಗ ಅಂತ ಹಿಂಗೆ ಬಿಡ್ತಾರೆ.
ಹ್ಮ್ ಹ್ಮ್ ಹೌದೌದು.
ನಮ್ದು ದಿವಾನ ಕಾಟ ಬಿಸ್ತಳಿದ ಅಲ್ಲೇ ಐತ್ರಿ, ಕೊಡಂಬಿದ ಟ್ರೆಜುರಿ ಅಲ್ಲೇ ಐತ್ರಿ.
ಹ್ಮ್
ಒಂದು ಐದಾರು ಕಡೆ ಹಬ್ಬ ಮಾಡಿದ ಬಹುಮಾನ ಅಲ್ಲೇ ಬಿಟ್ಟೋದ್ರಿ. ಮತ್ತೆ ಈಗ ಹೊಳ್ಳಿ ಹೋಗಾಕ ಅವು ಖರ್ಚು ರೀ ಅವು.
ಹೌದೌದು, ನಾವು ಮತ್ತೆ ಎಕ್ಸ್ಟ್ರಾ ಖರ್ಚು ಹಾಕೊಂಡು ಹೋಗಿರ್ಬೇಕು, ಅಲ್ಲಿ ನಮ್ಗೆ ಏನು ಉಳ್ದಂಗ ಆಗಿರಲ್ಲ, ಏನು ಮಾಡ್ದಂಗ ಆಗಿರಲ್ಲ.
ಹಾಂ ರೀ, ಏನು ಉಳ್ದ್ರಂಗಾಗಿಲ್ಲ.
ಹೌದು, ಖಂಡಿತ.
ಹಂಗಾಗಿ ಬಹುಮಾನ ಅವತ್ತಿನ ದಿನ ಅವತ್ತು ಏನೇ ಯಾಕೆ ಕೊಡ್ಲಿ, ಅವತ್ತ ಕೊಡ್ಲಿ, ಅವತ್ತ ಕೊಡ್ಲಿ, ಅವ್ರು ಏನಾರ ಯಾಕೆ ಕೊಡ್ಲಿ, ಅವತ್ತ ಕೊಡ್ಬೇಕು ಅಂತ.
ಹ್ಮ್ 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 ಹೌದು ಅಲ್ವಾ, ಅವತ್ತೇ ಕೊಟ್ರೆ ಚೆನ್ನಾಗಿರುತ್ತೆ. ಹ್ಮ್ ಹ್ಮ್ ಹೌದು.
ನಾವು ಹಬ್ಬ ಇಟ್ಟಾಗ ಹಂಗೆ ಮಾಡ್ತೀವಿ.
ಹ್ಮ್ ಹ್ಮ್
ಈಗ ನಾವು ಒಂದು ಈಗ deepavali ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಹಬ್ಬನೇ, ನಮ್ಮ haveri ಹಬ್ಬ ಆಗ್ಬಿಟ್ಲೆ ಹದಿನೇಳನೇ ತಾರೀಕಿಗೆ ಹಬ್ಬ ಮಾಡಿದ್ ನಾವು.
ಹ್ಮ್ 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 ಹ್ಮ್
ಅಂದ್ರೆ ನಾವು ಅಂತಂದೇಳಿ ನಾವು ಕಮಿಟಿ ಬೇರೆ ಕಮಿಟಿಯರಿಗೆ ಉದಾಹರಣೆಯಾಗಿ ಹಬ್ಬ ಮಾಡ್ಬೇಕು ಅಂತಂದೇಳಿ ಒಂದು ವಿಚಾರದಾಗ ನಮ್ಮ ಊರಿ ಸತ್ತದ ವಿಚಾರದಾಗ ಸವಿ ನೆನಪಿಗಾಗಿ ಅಂತ ಹಬ್ಬ ಮಾಡಿದ್ವಿ ರೀ.
ಹ್ಮ್ ಹ್ಮ್
ಅವತ್ತು ಹಬ್ಬ ಮಾಡಿ ಎಂಟೂವರೆಗೆ ಎಲ್ಲ ಬಹುಮಾನ ಕೊಟ್ಟು ಕಳ್ಸೀವ್ರಿ ನಾವು.
ಹ್ಮ್
ಬೈಕ್ ಅಟ ಬೈಕ್ ಅಷ್ಟ ಪೆಂಡಿಂಗ್ ರೀ. ಬೈಕ್ ಅವ್ರ ಹೆಸರು ಅವ್ರ ಹೆಸರಲ್ಲೇ ಬುಕ್ ಮಾಡಿದ್ವಿ ರೀ.
ಹ್ಮ್ ಹ್ಮ್
ಅವ್ರು ಯಾರು ನೋಡಿ ಅವ್ರ ಹೆಸರು ಬುಕ್ ಮಾಡಿ ಒಂದು ವಾರ ಬಿಟ್ಟು ಬೈಕ್ ಕೊಟ್ಟು ಕಳ್ಸಿದ್ರಿ.
ಹ್ಮ್ ಹ್ಮ್ ಹೌದೌದು, ಫಾರ್ಮಾಲಿಟೀಸ್ ಇರುತ್ತೆ ಅದು.
ಬೈಕಿನ ಡಿಲೇ ಮಾಡಿರಿ, ಯಾಕಂದ್ರೆ ಅವು ಫಾರ್ಮಾಲಿಟಿ ಇರ್ತಾವೆ, ಅವನ್ನೆಲ್ಲ ಇದು ಮಾಡಿರಿ. ಇವು ಟೆಜುರಿ ಅವನು ಐದೈದು ದಿನ ಬಿಟ್ಟು ಕೊಡ್ತೇವೆ ಅಂದ್ರೆ ರೈತರಿಗೆ ಹಿಂಸೆ ಅನಿಸ್ತತ್ರಿ ಹೊಳ್ಳಿ ಹೋಗಿ ತರಾಕ ಅವ್ನು.
ಹ್ಮ್ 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 ಹಾ ಹೌದು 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 ಹೌದು. ಸರ್, ಈಗ ಎರಡೆತ್ ಕಟ್ಟಿದ್ದೀರಾ, ಎರಡೆ ಒಂದೇ ಎತ್ ಕಟ್ಬೋದಾಗಿತ್ತಲ್ಲ ಅಂತ ಎಲ್ಲೋ ನನ್ನ ಅನಿಸಿಕೆ.
ಹಾಂ
ಏಕೆಂದ್ರೆ ನಿಮ್ದು ಈ ನೀವು ಏನ್ ಕಟ್ಟಿದ್ರು ಅದಕ್ಕೆ ಬ್ರ್ಯಾಂಡ್ ಆಗುತ್ತೆ. ಏಕೆಂದ್ರೆ ಜನ ಅದನ್ನ ಇಷ್ಟಪಡ್ತಾರೆ, ಏನ್ ಸುಮ್ ಸುಮ್ನೆ ಆಗಿರಲ್ಲ ಅದು.
ಹಾಂ ರೀ ಹಾಂ ರೀ
ಈಗ ನಾನು ಹೇಳ್ತಿದ್ದೀನಿ ಇಷ್ಟ ಆಗುತ್ತೆ ಅಂದ್ರೆ ಸುಮ್ನೆ ಆಗಿರಲ್ಲ. ನೀವು ಅದಕ್ಕೆ ತಕ್ಕನಂತದೇ ಕಟ್ಟಕ್ ಯೋಚನೆ ಮಾಡಿರ್ತೀರಾ, ಅದ್ರ ತಕ್ಕನಂತದೇ ಕಟ್ಟಿರ್ತೀರ. ಒಂದೇ ಕಟ್ಬೋದಾಗಿತ್ತಲ್ಲ, ಎರಡು ಏನಕ್ಕೆ ಅಂತ.
ಹಾಂ ರೀ
ಏಕೆಂದ್ರೆ ಅದ್ರ ಖರ್ಚುಗಳು ಈಗ ಎಲ್ಲೋ ಒಂದ್ ಹತ್ರ ಹಾಕಿದಾಗ ಪ್ರತಿಯೊಂದು ಯೋಚನೆ ಮಾಡಿದಾಗ ಒಂದೇ ಕಟ್ಬೋದಾಗಿತ್ತಲ್ಲ ಅಂತ ಎಲ್ಲೋ ನನ್ನ ತಲೆಯಲ್ಲಿ ಯೋಚನೆ.
ಹಾಂ ರೀ. ನಮ್ಮ ತಲೆಗೂ ಫಸ್ಟಿಗೆ ಎರಡಂತ ಚಾಯ್ಸಿಂಗ್ ಇದ್ದಿದ್ದಿಲ್ರಿ.
ಹ್ಮ್ ಹ್ಮ್
ಇದು ಫಸ್ಟ್ ಇದನ್ನೊಂದು ತೊಗೊಂಬಂದ್ವಿ, ಇದು ಹಬ್ಬ ಮಾಡ್ತೈತೆ ಅನ್ನೋ ವಿಚಾರ. ಒಂದನೇ ವರ್ಷ ಡಲ್ ಮಾಡಿದ್ರಿ ಹಬ್ಬ, ಒಂದನೇ ವರ್ಷ ಡಲ್ ಮಾಡಿತ್ತು.
ಹ್ಮ್ ಹ್ಮ್
deepavali ಗೆ ಹಬ್ಬ ಮಾಡ್ಬೇಕಿತ್ತು. ಹಳೆ ಹಬ್ಬ ನಾವು ಮಾಡ್ದಂಗೆ ಮಾಡಿದ್ರೆ ನಮಗೆ ಬೇಜಾರಾಗ್ತತ್ರಿ, ಒಂದ್ ವರ್ಷ ಆದ್ಮೇಲೆ ಇದು ಹಬ್ಬ ಮಾಡ್ತಲ್ಲ ಅಂತಂದೇಳಿ.
ಹ್ಮ್ ಹ್ಮ್ ಹ್ಮ್
ಅದು ಏನಾರ ಕಡಿಮೆ ಹಬ್ಬ ಮಾಡಿದ್ರು ಇದು ಮಾಡ್ಬೋದು ಅನ್ನೋ ವಿಚಾರಕ್ಕೆ deepavali ಗೆ ಇದನ್ನ ತೊಗೊಂಡಿದ್ರಿ ನಾವು.
ಹ್ಮ್ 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 ಓ, ಇದ್ರದ್ದು ಅವಾಗ ಇನ್ನೂ ಇದ್ರ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ.
ಇದ್ರ ಬಗ್ಗೆ ಕಾನ್ಫಿಡೆಂಟ್ ಇದ್ದಿದ್ದಿಲ್ರಿ ನಮಗೆ. ಒಂದ್ ವರ್ಷ ಮೂರ್ ಹಬ್ಬ ಮಾಡಿದ್ರೆ ಮೂರ್ ಹಬ್ಬ ಡಲ್ ಮಾಡಿತ್ರಿ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್
ನಮ್ಮ ಹುಡ್ರಿಗಾಗ್ಲಿ ನಮ್ಮ ಅಣ್ಣರಿಗಾಗ್ಲಿ ಯಾರಿಗೆ ಅಷ್ಟು ಇದ್ದಿದ್ದಿಲ್ರಿ ಅದ್ರ ಮೇಲೆ ಕಾನ್ಫಿಡೆನ್ಸ್ ಮಾಡ್ತತಿ ಇದು, ನಮ್ಮ ಹೆಸರು ತರ್ತತಿ ಅನ್ನೋ ಅಷ್ಟು ಕಾನ್ಫಿಡೆನ್ಸ್ ಇದ್ದಿದ್ದಿಲ್ರಿ.
ಹ್ಮ್ ಹ್ಮ್
ಒಂದ್ ಅವ್ರು ಕೊಟ್ಟರು ಒಂದ್ ವರ್ಷ ಮೈಸೂರಣ, ಒಂದ್ ವರ್ಷ ಆದ್ಮೇಲೆ ಹಬ್ಬ ಮಾಡ್ರಿ ನೀವು ಮಾಡ್ತತಿ ಅಂತ ಅವ್ರು. ಇರ್ಲಿ ಕಟ್ಟನ ಒಂದ್ ವರ್ಷ ನೋಡೋಣ ಅಂತಂದ್ರೆ ಒಂದ್ ವರ್ಷ ಇಟ್ಕೊಂಡಿದ್ರಿ. ಒಂದ್ ವೇಳೆ ಅದು ಹಬ್ಬ ಮಾಡ್ಲಿಕ್ಕ ಅಂದ್ರ ಮತ್ ನಮ್ಮ ಮರ್ಯಾದೆ ಇದಾಗಬಾರ್ದು, haveri ಒಳಗೆ ಇದ್ದೂರೊಳಗೆ ಊರಿಲ್ದಂಗ ಇದಾಗಬಾರ್ದು ಅನ್ನೋದಕ್ಕೆ ಈ hori ತೊಗೊಂಬಂದ್ರಿ deepavali ಮುಂಬರ್ತಾ.
ಹ್ಮ್ ಹ್ಮ್ ಬ್ರದರ್, ಅಟ್ ಪ್ರೆಸೆಂಟ್ ಈಗ ಇವೆರಡರ ಮೇಲೂ ಎಷ್ಟು ಕಾನ್ಫಿಡೆನ್ಸ್ ಇದೆ ಬ್ರದರ್?
ಹಾಂ ರೀ
ನಿಮ್ಮ ರಾಕ್ ಸ್ಟಾರ್ನ ಹೋಲ್ಸಿದ್ರೆ ಹೋಲಿಕೆಗೆ ಸಿಗಲ್ಲ, ಬಟ್ ಅದನ್ನ ಇಟ್ಕೊಂಡು ನೋಡಿದ್ರೆ ಈಗ ಜನ ಡಿಪೆಂಡ್ಸ್ ಮಾಡಿರ್ತಾರೆ ಹೆಂಗೆ ಅಂತ ಅಂದ್ರೆ ಅಂಥದೇ hori ಬರಲಿ ಅನ್ನೋದು ಅವರು ಅವ್ರ ಉದ್ದೇಶನೂ ಆಗಿರುತ್ತೆ.
ಹಾಂ ರೀ ಹಾಂ ರೀ.
ಹಂಗ್ ನೋಡಿದಾಗ ನಿಮ್ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿದೆ ಅಂತ ಇವೆರಡಕ್ಕೂ?
ರಾಕ್ ಸ್ಟಾರ್ಗೆ ಇವಕ್ಕೆ ಹೋಲಿಸಿದಂದ್ರೆ ಇವು ಹತ್ತು ಪರ್ಸೆಂಟ್, ಅದು ನೂರು ಪರ್ಸೆಂಟ್.
ನೂರು ಪರ್ಸೆಂಟ್.
ಹತ್ತು ಪರ್ಸೆಂಟ್ ಇವು ಹತ್ತು ಪರ್ಸೆಂಟ್, ಅದು ನೂರಕ್ಕೆ ನೂರು.
ಹ್ಮ್ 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 ಇವ್ ಹ್ಮ್ ಹಂಡ್ರೆಡ್.
ಆ hori ಇದ್ದಾಗ ನಾವು ಹೊರಗೆ ನಿಂತು ನೋಡ್ತಿದ್ವಿ, ನೂರಕ್ಕೆ ನೂರು ಬರ್ತೈತಿ hori ಅಂತ, ಅಷ್ಟು ಕಾನ್ಫಿಡೆಂಟ್ ಅದ್ರ ಮೇಲೆ.
ಹ್ಮ್ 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 ಸರ್, ಈಗ ಇವಕ್ಕೆ ಜನ ಪ್ರೀತಿ ಕೊಡ್ತಿದ್ದಾರೆ, ತುಂಬಾ ಕೊಡ್ತಿದ್ದಾರೆ. ನಾನು ಹೇಳೋದೇನು, ನೀವು ನೋಡಿರ್ತೀರಾ ಅಥವಾ ಏನೋ ಒಂದು ಮಾಡಿರ್ತೀರಾ, ಹೊರಗೆ ಹೋದಾಗೆಲ್ಲ ಹೇಗಿರುತ್ತೆ ಬ್ರದರ್ ನಿಮ್ದು?
ಹಾಂ
ಈಗ ಯಾಕೆಂದ್ರೆ ನೀವು ಒಂದು ದೊಡ್ಡ ಎತ್ನರು ಅಂದ್ರೆ ಒಂಥರ ಸೆಲೆಬ್ರಿಟಿ ತರ ಫೀಲ್ ಆಗ್ತಾ ಇರುತ್ತೆ.
ಹೌದ್ರಿ.
ಎಲ್ಲೋ ಒಂದ್ ನೋಡಿದಾಗ ಅಣ್ಣ ಇವ್ರು Rockstar ಇವರು ಅಣ್ಣ ಅಂತ ಎಲ್ಲೋ ಕರಿತಿರ್ತಾರೆ. ಏನ್ ಅನ್ಸುತ್ತೆ ಬ್ರದರ್ ಅದ್ರ ಬಗ್ಗೆ ಎಲ್ಲ?
ನನ್ನ ಸ್ವಂತ ಅಭಿಪ್ರಾಯ ರೀ, ನನಗಿಂತ ಎತ್ತಾಗೋ ದೊಡ್ಡವ್ರು ಇರ್ತಾರೆ ಪಾಪ, ನನಗೆ ಅಣ್ಣ ಅಂತಾರೆ.
ಹ್ಮ್ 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 ಹೌದು ಹೌದು.
ಯಾಕಪ್ಪ ಅಂದ್ರೆ ಫಸ್ಟ್ ಆಫ್ ಆಲ್ ಆ hori ಸಲುವಾಗಿ.
ಹ್ಮ್ ಹ್ಮ್
ಆ ಹೋರಿಲ್ಲ ಅಂದ್ರೆ ನಾ ಏನೂ ಅಲ್ಲ, ನಾ ಕಾಮನ್ ಒಬ್ಬ ಮನುಷ್ಯ ಅಷ್ಟೆ.
ಹೌದು. ಹ್ಮ್ ಹ್ಮ್
ನನಗಿಂತ ಎಷ್ಟೋ ದೊಡ್ಡ ವಯಸ್ಸಾದವ್ರು ಇರ್ತಾರೆ, ಅಣ್ಣ ಅಂತ ಮಾತಾಡ್ಸ್ತಾರೆ.
ಹ್ಮ್ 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 ಹ್ಮ್
ಅವಾಗ ಅಷ್ಟ್ರ ಮೇಲೆ ಗೊತ್ತಾಗತ್ತೆ ಅಣ್ಣ ಅನ್ನೋದ್ರಲ್ಲೇ.
ಹೌದೌದು. ಹ್ಮ್ ಹ್ಮ್ ಆ ಫೀಲ್ ಗೊತ್ತಾಗ್ಬಿಡುತ್ತೆ ಏನಿದು ಅಂತ.
ಹಾಂ ಹ್ಞೂ ಗೊತ್ತಾಗ್ಬಿಡುತ್ತೆ ಏನಿದು. ಆ ಹೋರಿಲ್ಲ ಅಂದ್ರೆ ನಾವೇನು ಜೀರೋ ಅಲ್ಲ, ನಾವು ಹಿಂಗೆ ನಡ್ಕೊಂತ ಹೊಂಟ್ರೆ ನಮ್ಮನ್ನ ಯಾರನ್ನೂ ಕೇರ್ ಮಾಡಲ್ಲ.
ಹ್ಮ್ ಹ್ಮ್ ಹೌದೌದು.
ಹಾಂ
ಅ- ಅದೇ ಬ್ರದರ್, ಈಗ ಅಭಿಮಾನಿಗಳಿಗೆ ಈಗ ನಿಮ್ ಮುಂದೆ ಒಂದಿಷ್ಟು ಜನ ಅಭಿಮಾನಿಗಳಿದ್ದಾರೆ ಅಂತ ತಿಳ್ಕೊಳ್ಳಿ, ಅಥವಾ ನಾನೇ ಅಂತಾನು ತಿಳ್ಕೊಳ್ಳಿ, ಇಲ್ಲ ಕ್ಯಾಮ್ರಾ ಅಂತ ತಿಳ್ಕೊಳ್ಳಿ, ನಿಮ್ನ ಬೆಳ್ಸೋಕೆ ಅವರು ತುಂಬಾ ಅಂದ್ರೆ ನಿಮ್ಮ ಜೈಕಾರ, ನಿಮ್ಮ hori ಜೈಕಾರನ ಹೊರ ಹಾಕಿದ್ದಾರೆ, ಆ ಕಾರಣಕ್ಕೆ ಹೋರಿಗಳು ಹೆಸರು ಮಾಡ್ತಾ ಹೋಗಿದೆ.
ಹೌದ್ರಿ
ಅವ್ರಿಗೆ ಏನೋ ಒಂದ್ ಹೇಳ್ಬೇಕು ಅನ್ಕೊಂಡ್ರೆ, ಯಾಕೆಂದ್ರೆ ನಿಮ್ಮ ನಂಬಿ ಬಂದಿದ್ದಾರೆ ಅವರು, ಅವ್ರಿಗೆ ಏನೋ ಒಂದ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಬ್ರದರ್?
ಹೌದ್ರಿ. ಈಗ ನಮ್ಮ ನಂಬಿ ಬಂದಾರ ಅಂತ ನೀವು ಹೇಳಿದ್ರಿ, ನಮ್ಮ ನಂಬಿ ಬಂದಾರ ಅವರು, ಅವ್ರಿಗೆ ನೋವಾಗ್ಬಾರ್ದ್ರಿ.
ಹ್ಮ್ ಹ್ಮ್
ನಮಗ್ ನೋವಾದ್ರೆ ನಡಿತೈತಿ, ಅವ್ರಿಗೆ ನೋವಾಗ್ಬಾರ್ದು. ಈಗ ಯಾವ್ದೋ ಒಂದು ಹಬ್ಬದಲ್ಲಾಗ್ಲಿ hori ಹಿಡಿದ್ರು, ಹೋರಿಗೆ ಎಲ್ಲೋ ನಿಂತ ಚಟ್ ಮೇಲೆ ಕೈ ಹೊಡೆದ್ರು, hori ಇದೇ ಕ್ವಾಡ್ದ ಹಬ್ಬದಲ್ಲಿ hori ಮುಂದೆ.
ಬ್ರದರ್ ನೆಕ್ಸ್ಟ್ ಬರ್ತೀನಿ, ನೆಕ್ಸ್ಟ್ ಬರ್ತೀನಿ ಅದಕ್ಕೆ, ಯಾಕೆಂದ್ರೆ ಪಾಸಿಟಿವ್ ಫಸ್ಟ್ ಕೊಟ್ಟು ಬಿಡೋಣ, ಆಮೇಲೆ ಬಂದ್ಬಿಡ್ತೀನಿ ಅದಕ್ಕೆ.
ಹಾಂ ರೀ, ಪಾಸಿಟಿವ್ ರೀ. ಹಾಂ ರೀ.
ಅದಕ್ಕೆ ಯಾಕೆಂದ್ರೆ ಆ ವಿಡಿಯೋ ನಾನು ನೋಡಿದ್ದೀನಿ, ಎರಡು ಮೂರು ಸಲ ನೋಡಿದ್ದೀನಿ ಆ ವಿಡಿಯೋ, ಅದಕ್ಕೆ.
ಈಗ ಹಿಂಗೆ ಆದಾಗ್ರಿ ಅವ್ರು ತಾಳ್ಮೆ ಕಳ್ಕೊಬಾರ್ದ್ರಿ, ಬ್ಯಾಡ್ ಕಮೆಂಟ್ಸ್ ಹಾಕ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಏನಾದ್ರೂ ಒಳ್ಳೇದಕ್ಕೆ ಆಗೋದು, ಒಳ್ಳೆ ಒಟ್ಟು ನಮ್ದೇನು ಧ್ಯೇಯ ಒಳ್ಳೇದೇ ನೋಡ್ಕೊಂತ ಹೋಗ್ಬೇಕು.
ಹ್ಮ್ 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 ಹ್ಮ್
ಕೆಟ್ಟದ್ದು ಮಾಡೋದು ಸಾವಿರ ಜನ ಮಾಡಲಿ, ಒಳ್ಳೇದಷ್ಟೇ. ಹಾಂ, ಹಿಂದನೂ ಹಂಗೆ ಬೆಳೆಸ್ಯಾರ ನಮ್ಮನ್ನ, ಈಗೂ ಹಂಗೆ ಬೆಳ್ಸಾಕುಂತಾರ, ಮುಂದೂ ಹಂಗೆ ಬೆಳೆಸ್ತಾರ ಅನ್ನೋ ನಂಬಿಕೆ ಐತಿ.
ಹ್ಮ್ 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 ಬ್ರದರ್, ಇನ್ನೊಂದು ನಿಮ್ದ್ರಲ್ಲಿ ಏನ್ ಕಾಮನ್ ಕಾಣೋದು ಅಂದ್ರೆ ಒಂದು ಹಳದಿ, ಇನ್ನೊಂದು ಕೆಂಪು. ಏನಕ್ಕೆ ಅದು ಅಂತ? ಯಾಕೆಂದ್ರೆ ನಿಮ್ಮ ದೊಡ್ಡ ಎತ್ತಲ್ಲೂ ಕಂಡಿದ್ದೀನಿ ನಾನು, ಈ ಎತ್ತಲ್ಲೂ ಕಂಡಿದ್ದೀನಿ, ಅದಕ್ಕೆ ಏನು ಹಳದಿ ಕೆಂಪು ಅಂತ?
ಈಗ ಅದು ಕರ್ನಾಟಕದ ಅರಿಶಿಣ ಕುಂಕುಮ ಅಂತಂದು ಹೇಳ್ತಾರೆ.
ಹ್ಮ್ ಹ್ಮ್
ನಾವು ಫಸ್ಟ್ Rockstar ತಂದಾಗ ಒಂದು ವರ್ಷಕ್ಕೆ ಏಳು ಜೂಲ ಹೊಲಿಸಿದ್ವಿ.
ಹ್ಮ್ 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 ಹ್ಮ್
ಅಷ್ಟು ಕಾಡಿತ್ತು ರೀ hori ಅದು. ಒಂದು ವರ್ಷಕ್ಕೆ ಏಳು ಜೂಲ, ಎಲ್ಲೇ ಹೋದ್ರು ಒಂದು ಜೂಲ ಹರ್ಕೊಂಬರೋದು, ಎಲ್ಲೇ ಹೋದ್ರು ಒಂದು ಜೂಲ ಹರ್ಕೊಂಬರೋದು.
ಹ್ಮ್ ಹ್ಮ್
ನಮಗೆ ಯಾವ ಜೂಲ ಆದರೂ ಅದ್ರ ಮೈಗೆ ಸೆಟ್ ಆಗ್ತಿದ್ದಿಲ್ಲ, ನಮಗೆ ಆತ್ಮತೃಪ್ತಿ ಇರ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಜೂಲ ಹೆಂಗೆ ಹೊಲಿಸ್ಕೊಂಬಂದ್ರೆ ಸರಿ ಆಗೋಲ್ದು, ಸರಿ ಕಾಣವಲ್ದು ಅಂತಂದು ಒಂದು ಚಾಯ್ಸ್. ಈಗ ಅವಾಗ ಹಳದಿ ಕೆಂಪು ಇದ್ದು ರೀ ಭಾಳ, ಹಳದಿ ಕೆಂಪು ಭಾಳ ಜನ ಮಾಡಾರ.
ಹ್ಮ್ ಹ್ಮ್
ನಾವು ಇರಲಿ ಇದು ನಮ್ಮ ಅರ್ಶಿನ ಕುಂಕುಮದ್ದು ನಮ್ಮ ಸಂಸ್ಕೃತಿ ಎಷ್ಟಾಗಲಿ ಮಾಡೋಣ ಒನ್ ಟೈಮ್ ಅಂತಂದೇಳಿ ಫಸ್ಟ್ ಟೈಮ್ ಅದು ಮಾಡಿದ್ರಿ. ಅದು ಮಾಡಿದ್ ನಾನು ಒಂದು ವರ್ಷ ಕಂಟಿನ್ಯೂ ಒಂದ ಒಂದ ಜೂಲಾಗ ಮಾಡಿದ್ರಿ.
ಹ್ಮ್ ಹ್ಮ್
ಅದು ಬಣ್ಣ ಒಲಿತು ನಮಗೆ, ಏನ ಅದ್ರ ಮೈ ಅದ್ರ ಮಹಿಮೆನ ಎತ್ತು ಚೆನ್ನಾಗಿ ಹಬ್ಬ ಮಾಡ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಬಣ್ಣಕ್ಕೂ ನಮಗೂ ಅವಾಗಿನಿಂದ ಇವಾಗಿನಿಂದ ಒಟ್ಟು ನಂಟು
ಹ್ಮ್ ಹ್ಮ್ ನಂಟು. ಈಗ ಅದಕ್ಕೆ ಅದನ್ನೇ ಕಂಟಿನ್ಯೂ ಕೂಡ ಕಂಟಿನ್ಯೂ ಕೂಡ ಮಾಡ್ತಿದ್ದೀರಾ.
ಅದನ್ನೇ ಕಂಟಿನ್ಯೂ. ಇದನ್ನ hori ಕಟ್ಲಿ ಬಿಡ್ಲಿ, ನಾವು ಕಟ್ಟಿದ್ರು ಅದೇ ಬಣ್ಣನ ಫಿಕ್ಸ್ ನಮ್ಗೆ.
ಹ್ಮ್ ಹ್ಮ್ ಅದೇ ಬಣ್ಣ.
ಸ್ಟಾರ್ಟಿಂಗ್ ತಂದಾಗ ಬ್ಯಾಡ ಚೇಂಜ್ ಮಾಡೋಣ ಅಂತ ಇದಕ್ಕೆ ಚೇಂಜ್ ಮಾಡಿದ್ವಿ ಒಂದನೇ ವರ್ಷ, ಒಂದು ಡಿಫ್ರೆಂಟ್. ಆದರೂ ಹಳದಿ ಕೆಂಪು ಬಿಟ್ಟಿಲ್ಲ ನಾವು, ಅದೊಂದು ಸ್ವಲ್ಪ ಕರಿ ಬಿಳಿ ಚುಕ್ಕಿ ಬಣ್ಣ ಹೊಲಿಸಿದ್ವಿ.
ಹಾ ಹಾ
ಅದರಲ್ಲೂ ದುಬ್ಬದ ಮೇಲೆ ಹಳದಿ ಕೆಂಪು ಇತ್ತು, ಚಟ್ಟಲ್ಲಿ ಹಳದಿ ಕೆಂಪು ಇತ್ತು. ಬಟ್ ಯೂನಿಕ್ ಸಿಂಬಲ್ ನಮ್ದು ಹಳದಿ ಕೆಂಪು ಅಂದ್ರೆ Rockstar, ಹಳದಿ ಕೆಂಪು ಅಂದ್ರೆ Rockstar.
ಹ್ಮ್ ಹ್ಮ್ ಹ್ಮ್
ಈ ಲೆವೆಲಲ್ಲಿ ಬಂದದ್ದು.
ಬಂದಿದೆ. ಆಮೇಲೆ ಇನ್ನೊಂದು ಪಿ ಪಿ ಹೋರಿಗಳನ್ನೇ ಯಾಕೆ ಪ್ರಿಫರ್ ಮಾಡೋದ್ರಿಂದ ಬಕ್ಕ ಬಿಡ್ಬೋದಾಗಿತ್ತಲ್ವಾ?
ಬಕ್ಕ Rockstar ತೊಗೊಂಬಂದಿದ್ರಿ. ಪಿ ಪಿ hori ಅಂದ್ರಿ ನಮ್ಮ ಫಸ್ಟಿಂದ ಒಂದು ಮದಕರಿನ ಪಿ ಪಿ hori ಇತ್ತು ರೀ. ಈಗ ಬಕ್ಕ ಪಿ ಪಿ hori ಇದ್ದಷ್ಟು ಕ್ರೇಜ್ ಬಕ್ಕ ಹೋರಿಗೆ ಇಲ್ರಿ.
ಹ್ಮ್ ಹ್ಮ್ ಹ್ಮ್
ಯಾರ ಬಕ್ಕ hori ಕಟ್ದಾರ ಮನೋಭಾವನೆನ ಆದ್ರಿ. ಪಿ ಪಿ hori ಇದ್ದಷ್ಟು ಬಕ್ಕ ಹೋರಿಗೆ ಇಲ್ಲ. ಪಿ ಪಿ hori ಅಂದ್ರಿ ಎಲ್ಲಾರ ಕಣ್ಣು ಮ್ಯಾಲೆ ನೋಡ್ತಾವ.
ಹ್ಮ್ ಹ್ಮ್ ಹ್ಮ್
ಬರೀ ಪಿ ಪಿ ಅನ್ನತ್ಲೆ ಕಿವಿ ಅಲರ್ಟ್ ಹಾಕೋದು.
ಹೌದೌದು.
ಬಕ್ಕ ಅಂದ್ರೆ ಅವ್ ಬಾಜು ಇದ್ದವನು hori ಅಲ್ಲೇ ಹೋದ್ರೆ ಅವ್ನು ಸುಮ್ಮನೆ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ಪಿ ಪಿ ಅಂದ್ರೆ ಹಂಗಲ್ಲ, ಎಲ್ಲರ ಮನಸ್ಸು ಎಲ್ಲರ ಕಣ್ಣು ಪಿ ಪಿ ಸೆಳಿ.
ಹೌದೌದೌದು.
ಆಮೇಲೆ ನಾವು ಪಿ ಪಿ ರಾಕ್ ಸ್ಟಾರ್ಗೆ ಪಿ ಪಿ ಆಗಾಗೆ ತಂದದ್ದಲ್ಲ ಅವ್ರಿ.
ಹ್ಮ್ ಹ್ಮ್
ನಮಗೆ ಅಕಸ್ಮಾತಾಗಿ ಪಿ ಪಿ hori ಇಲ್ಲ ಅಂತಂದೇಳಿ ಪಿ ಪಿ ರೂಢ ಮಾಡಿದ್ದದು.
ಹ್ಮ್ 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 ಈಗ ಇವನ್ನೇ ಆಗ್ಲಿ ಬ್ರದರ್, ಎಷ್ಟು ಒಂದು ಅಕ್ಷಿಗೆ ತಗೊಂಡೋಗಿದ್ದೀರಾ ಅಂತ ಅಂದ್ರೆ, ಒಂದು ಅಖಾಡಕ್ಕೆ ತಗೊಂಡೋಗಿದ್ದೀರಾ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಇದುವರೆಗೂ ಎಷ್ಟು ಸಲ ಬಿಟ್ಟಿರ್ಬೋದು ಯತ್ನ?
ಹ್ಞೂ ಹ್ಞೂ ಹಾಂ ರೀ. ಇದು ಹೋದ ವರ್ಷದಿಂದ ಮೂರರಿಂದ ನಾಲ್ಕು ರೌ ನಾಲ್ಕು ರೌಂಡ್ ಬಿಟ್ಟವ್ರಿ ಹೋದ ವರ್ಷ.
ಹ್ಮ್ ಹ್ಮ್
ಈ ವರ್ಷ ಐದರಿಂದ ಆರು ರೌಂಡ್ ಬಿಟ್ಟವ್ರಿ, ಐದು ರೌಂಡ್ ಬಿಟ್ಟವ್ರಿ.
ಆರು ಐದು ರೌಂಡ್ ಅಂತೂ ಬಿಟ್ಟಿದ್ದಾರೆ.
ಇದನ್ನ ಇದನ್ನ ಐದು ರೌಂಡ್ ಬಿಟ್ಟವ್ರಿ, ಇದನ್ನೂ ಐದು ರೌಂಡ್ ಬಿಟ್ಟವ್ರಿ.
ಹ್ಮ್ ಹ್ಮ್
ಒಂದು ನಮ್ಮ hori ಹರಿಬೇಕ್ರಿ, ನಮ್ಮ hori ಹರಿಬೇಕು, ಇಲ್ಲ ಕಮಿಟ್ರಿ ಹಬ್ಬ ಬಂದ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅಲ್ಲಿ ಮಟ್ಟ ಪಾಳೆ ಸಿಕ್ಕರು ಬಿಡ್ತೇವೆ ಬಿಡ್ತೇವೆ.
ಬಿಡ್ತೀರಾ?
ಹಂಗೆ ಹರಿತಾರ ಈ ರೌಂಡು ಬೇಡ, ಮೂರ ರೌಂಡ್ ಸಾಕು, ನಾಲ್ಕು ರೌಂಡ್ ಸಾಕು, hori ಹೊರಗೆ ಬಿತ್ತು ಹಂಗಿಲ್ರಿ.
ಹ್ಮ್ ಹ್ಮ್
ಆಕಾರದಾಗ ಜನ ಇಲ್ಲ ಅಂದ್ರೂ ಬಿಡ್ತೇವಿ, ಜನ ಇದ್ರು ಬಿಡ್ತೇವಿ.
ಹ್ಮ್ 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 ಅದೇ ಒಟ್ಟು ಒಂದು ಹೋರಿಯಿಂದ ಇದಾಗ್ಬೇಕು, ಇಲ್ಲ ಕಮಿಟಿಯವರಿಂದ ಇರ್ಬೇಕು, ಅಲ್ಲಿವರೆಗೂ ನಾವಂತೂ ಸಿದ್ಧ ಇರ್ತೀವಿ ಅಂತ.
ಹ್ಞೂ ಕಮಿಟಿ ಅಲ್ಲಿವರೆಗೂ ಬಿಡ್ತೇವ್ರಿ. ಪಾಳೆ ಸಿಕ್ಕಷ್ಟು ಬಿಡ್ತೇವೆ.
ಹ್ಮ್ ಹ್ಮ್
hori ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಕೊಡ್ತೇವೆ ರೀ.
ಹ್ಮ್ ಹ್ಮ್
hori ಯಾವು ಇಲ್ಲ ಅಂದ್ರೆ ಒಂದೊಂದು hori ಹದಿನೈದರಿಂದ ಇಪ್ಪತ್ತು ನಿಮಿಷ ರೆಸ್ಟ್ ಬೇಕೇ ಬೇಕು, ರೆಸ್ಟ್ ಕೊಡ್ತೇವೆ.
ಹ್ಮ್ ಹ್ಮ್
ಪಾಳೆ ಯಾವಿಲ್ಲ ಅಂದ್ರೆ ಮತ್ತೆ ಬಿಡ್ತೇವೆ.
ಈಗ ನಾಳೆ ಹಬ್ಬ ಇದೆ ಅಂತ ಅಂದ್ರೆ ಎಷ್ಟು ಜನ ಇಲ್ಲಿಂದ ಹೋಗ್ಬೋದು ನೀವು?
ಹಾಂ ರೀ.
ಇಲ್ಲಿಂದ ಪ್ರಿಪ್ರೇಷನ್ ಎಲ್ಲ ಹೆಂಗಿರುತ್ತೆ ಅಂತ?
ಈಗ ಈಗ ನಾವು ಆತ್ರಿ, ನಮ್ಮ ಕಾಕರು, ನಮ್ಮ ಇಬ್ಬರು ಕಾಕರ್ ಅದಾರ್ರಿ, ನಮ್ಮ ಅಪ್ಪರ್ ಅದಾರ್ರಿ, ನಮ್ಮ ಅಣ್ಣಾರ್ ಅದಾರ್ರಿ, ಆಮೇಲೆ ನಮ್ಮ ಹುಡ್ರು ಅದಾವ್ರಿ. ನಮ್ದು ಒಂದು ಹೆಚ್ಚು ಕಡಿಮೆ ಏನಿಲ್ಲ ಅಂದ್ರೆ ಒಂದು ಲೋಕಲ್ ಬಾಯ್ಸ ಒಂದು ಐವತ್ತು ಜನ ಆಕಾರ್ರಿ.
ಹಾ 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 ಹ್ಮ್ ಹ್ಮ್
ಒಂದು ಐವತ್ತು ಜನ ಟೀಮ್ ಐತ್ರಿ. ಎಲ್ಲರೂ ಮಾತಾಡ್ಕೊಂತಾರೆ. ಈಗ ನಮ್ಮ ಅಣ್ಣರು, ನಮ್ಮ ಕಾಕರು, ನಮ್ಮ ಮಾವರು ಅವರೆಲ್ಲ ಗಾಡ್ಯಾಗ ಬರ್ತಾರೆ ರೀ.
ಹ್ಮ್ ಹ್ಮ್ ಒಂದ್ ನಿಮಿಷ.
ನಾನು, ನಮ್ಮ ಬ್ರದರ್, ನಮ್ಮ ಅಣ್ಣರು ಅವ್ರು ಇರ್ತಾರೆ ರೀ. ಇಲ್ಲಿಂದ ಗಾಡ್ಯಾಗ ಒಂದು ಹತ್ತರಿಂದ ಹದಿನೈದು ಜನ ಹೋಗ್ತೀವಿ ರೀ ನಾವು.
ಹಾ ಹಾ
ಹತ್ತರಿಂದ ಹದಿನೈದು ಜನ. ರಾತ್ರಿ ದೂರ ಇದ್ದ ಅಂದ್ರೆ ಹುಡ್ರು ರಾತ್ರಿ ಇಲ್ಲೇ ಬಂದು ಮಲ್ಕೊಂತಾರೆ ನಮ್ಮ ಮನೇಲೆ.
ಹ್ಮ್
ಮ್ಯಾಲಾದ್ರೂ ಮಲ್ಕೊಂತಾರೆ, ಆ ಕಡೆ ಇನ್ನೊಂದು ಮನೆ ಐತಿ, ಇಲ್ಲಾದ್ರೂ ಬಂದು ಮಲ್ಕೊಂತಾರೆ.
ಹ್ಮ್
ಯಾಕಂದ್ರೆ ಈಗ ಹಬ್ಬ ಅಂದ್ರೆ ಯಾರ ಮನ್ಯಾಗೂ ಆರತಿ ಎತ್ ಕಳ್ಸಲ್ರಿ, ಹೋಗ್ಬರಿಪ್ಪ ಅಂತಂದೇಳಿ ಅವ್ರಾದ್ರೂ ಮನ್ಯಾಗ ಬೈಸ್ಕೊಂಡಾಗ ಬಂದಿರ್ತಾರೆ ರೀ.
ಹೌದು.
ರಾತ್ರಿ ಇಲ್ಲೇ ಮಲ್ಕೊಳೋರು ಇಲ್ಲೇ ಮಲ್ಕೊಂತಾರೆ ರೀ.
ಹ್ಮ್ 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 ಹ್ಮ್
ಇಲ್ಲ ಬೆಳಿಗ್ಗೆ ಎದ್ದು ಫೋನ್ ಹಚ್ಚು ಅಂತಾರೆ ರೀ. ಫೋನ್ ಹಚ್ಚಿ ಬೆಳಿಗ್ಗೆ ಎದ್ದು ನಾವು ಎಷ್ಟು ಗಂಟೆಗೆ ಹೋಗೋ ಅಷ್ಟು ಗಂಟೆಗೆ ಬಂದು ಗಾಡಿ ಹತ್ತಾರೆ.
ಇಲ್ಲಿಂದ ಒಟ್ಟು ಒಂದು ಐವತ್ ಜನ ಅಂತ ಹೋದ್ರೆ ಬ್ರದರ್, ಅಲ್ಲಿ ಹೋದ್ಮೇಲೆ ಒಂದ್ ಸಾಮ್ರಾಜ್ಯ ಕೂಡಿರುತ್ತೆ ಅಲ್ಲಿ, ಹೇಗಿರುತ್ತೆ ಅಂತ ಅಲ್ಲಿ ಹೋದ್ಮೇಲೆ?
ಹಾಂ,
ಈಗ ಒಬ್ಬೊಬ್ರು ಮಾತೆ ಕೇಳ್ತಿರಲ್ಲ, ಒಬ್ಬೊಬ್ರು ಹೆಂಗೆ ಅಂತ ಅಂದ್ರೆ ಅಲ್ಲಿ ಅವ್ರದ್ದು ಅಭಿಮಾನಕ್ಕೂ ನಾವು ಸೋಲ್ಬೇಕಾಗತ್ತೆ ಕೆಲವೊಂದ್ ಟೈಮು, ಕೆಲವೊಂದ್ ಟೈಮ್ ಸಿಟ್ಟು ಬರ್ತಿರುತ್ತೆ, ಆದ್ರೂ ತಡ್ಕೊಂಡು ನಿಂತ್ಕೋಬೇಕಾಗತ್ತೆ.
ಈಗ ನಮ್ಮ ಸೋಲ್ಬೇಕಾಗ್ತದೆ ಹೌದ್ರಿ
ಹೆಂಗೆ ನಿಭಾಯಿಸ್ತೀರ ಬ್ರದರ್ ಅದನ್ನೆಲ್ಲ?
ಅನ್ಸತ್ತೆ ಬ್ರದರ್. ಕೆಲ್ಪ ಏನಂದ್ರೆ ಕಂಪಲ್ಸರಿ ಪ್ರತಿಯೊಂದು ಹಬ್ಬದಲ್ಲೂ ಅನ್ಸತ್ತೆ ರೀ.
ಹ್ಮ್ ಹ್ಮ್
ಈಗ ನಾವು ಹೋಗಿ ರೆಡಿ ಮಾಡಿ ಪಾಳೆ ಕಚ್ಚಿದಂದ್ರ ನಮ್ಮ ಕೆಲ್ಸ ಮುಗೀತ್ರಿ ಅಲ್ಲಿಗೆ.
ಹ್ಮ್ ಹ್ಮ್
ನೆಕ್ಸ್ಟ್ ಏನಾಯ್ತು ಅಭಿಮಾನಿಗಳದ ಅವರ ಹಿಡ್ಕೊಂತಾರೆ, ಅವರ ಹಿಡ್ಕೊಂಡು ಗೇಟ್ ಮಠ ಬರಲಿ ಮಠ ಅವ್ರದ್ರಿ.
ಹ್ಮ್ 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 ಹಾ ಹಾ ಹಾ
ಗೇಟ್ ಬಂದ್ಬಿಡ್ಲೆ ಮತ್ತೆ ನಾವು ಬರ್ದವ್ರಿ ಬಿಡಾಕ.
hori ಬಿಡಾಕ ನಾವು ಬರ್ತೇವ್ರಿ, ಅಲ್ಲಿ ಪಾಳೆ ಹಚ್ಕೊಂಬರೋದು ಅವ್ರ ರೀ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೊರಗೆ ಬಿಟ್ಟು ಗುಟ್ಲೆ ಒಬ್ರು ಯಾರ ಹಿಡಿತಾರ್ರಿ, ಹಿಡಿದು ಗುಟ್ಲೆ ಮತ್ತೆ ಅವ್ರು ಹಿಡ್ಕೊಂಡ್ ಹೋಗ್ತಾರ್ರಿ.
ಹ್ಮ್ ಹಾ ಹಾ
hori ನಮ್ಗೆ ಮುಟ್ಸಂಗಿಲ್ರಿ. ನಾವೇನಂದ್ರೆ ಅಭಿಮಾನಿಗಳಿಗೆ ನಿಮ್ದು ಅಭಿಮಾನ ತಪ್ಪಂತ ಹೇಳಲ್ಲ, ನಿವಾಗ ಅಭಿಮಾನ ಯಾವಾಗಿದ್ರು ಶ್ರೇಷ್ಠವಾದದ್ದ. ಆದ್ರೆ hori ಮುಗ್ದಾಣ ಟೈಟ್ ಇರುತ್ತೆ, ದುಬ್ದ ನಗ್ಗ ಅಂತ ಇರುತ್ತೆ, ಅವನೊಂದ್ ಸ್ವಲ್ಪ ಲೂಸ್ ಮಾಡಲಿ ಮಟ್ಟ ನಮ್ಗೆ ಟೈಮ್ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಕೋಪದಲ್ಲಿ ಏನಾರ ಒಂದು ಅಂದಿರ್ತೇವ್ರಿ, ಅಂದವಿ ಪಾಪ ನಮ್ಗ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಮೊನ್ನೆ ಒಂದ್ ಹಬ್ಬದಾಗ ದುಬ್ಬದ ಹುರಿ ಟೈಟ್ ಲೂಸ್ ಮಾಡ್ರ ಅಂತ ಹಂಗಾದ್ವಿ ನಾವು ಲಾಸ್ಟ್ shikaripura ಹಬ್ಬದಲ್ಲಿ.
ಹ್ಮ್ ಹ್ಮ್
ಒಂದ್ ರೌಂಡಿಂದ ಕಟ್ಟಿದ ದುಬ್ಬದ ಹುರಿ ಎರಡೇ ರೌಂಡ್ ಬಿಡೋರು ಹಂಗ ಐತ್ರಿ hori.
ಹ್ಮ್ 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 ಹೌದೌದೌದು.
ಅದು ಅದಕ್ಕೆ ಪೇನ್ ಅನ್ಸುತ್ತೆ ರೀ. ಹಂಗ ಕೆಲವೊಂದು ಅಬ್ಸರ್ವ್ ಮಾಡ್ಬೇಕಾಗತ್ತೆ ರೀ.
ಹ್ಮ್ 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 ಕೆಲವೊಂದು ಹ್ಮ್ ಹ್ಮ್ ಹೌದೌದೌದು
ಹ್ಮ್ ಏನ್ರಿ ಅವ್ರ ಅಭಿಮಾನ ಪಾಪ, ಯಾಕಂದ್ರೆ ಒಬ್ರು ಅಲ್ಲಲ್ರಿ, ಅವ್ರು ನಾನು ಹಿಡ್ಕೋಬೇಕು ನಾನು ಮಾಡ್ಬೇಕು ಅನ್ನೋರು, ಅವರಿಂದ ನಾವು.
ಹೌದು.
ಹಂಗಾಗಿ ಏನ ಅಂದ್ರು ಕ್ಷಮೆ ಇರ್ಲಿ ಅಭಿಮಾನಿಗಳಿಗೆ, ಕ್ಷಮೆ ಕೋರ್ತೇವ್ ನಾವು. ಯಾಕಂದ್ರೆ ಅಂದಿರ್ತೇವ್ರಿ ಕೆಲವೊಂದ್ಸತ, ಗೊತ್ತೂ ಆಗಲ್ಲ.
ಹೌದೌದು, ಆ ಟೈಮಲ್ಲಿ ಗೊತ್ತೂ ಆಗಲ್ಲ, ಆ ಟೈಮಲ್ಲಿ hori ಇಂಪಾರ್ಟೆಂಟ್ ಆಗಿರುತ್ತೆ.
hori ಇಂಪಾರ್ಟೆಂಟ್ ಆಗಿ, ಯಾಕಂದ್ರೆ ಅವ್ರಿಗೆ ನಮ್ಗೆ hori ಹೆಂಗಿರ್ತೈತೆ ಅನ್ನೋದು ಮನ್ಯಾಗ ನಮಗೆ ಗೊತ್ತಿರ್ತೈತ್ರಿ.
ಹೌದೌದು. ಹೌದೌದು.
ಜಾಸ್ತಿ ಹೊತ್ತು ಭಾಳ ಮುಗ್ದಾಣ ಬಿಗಿ ಇದ್ದ ಅಂದ್ರೆ ಉಸಿರಾಟ ಪ್ರಾಬ್ಲಮ್ ಆಕತ್ರಿ.
ಹೌದೌದು.
ಸಡನ್ ಆಗಿ ಮುಗ್ದಾಣ ತೆಗೆದು ಸ್ವಲ್ಪ ಕ್ರೌಡ್ ಸರಿಸಿ ಗಾಳಿ ಬಿಟ್ಟ ಅಂದ್ರೆ ಸಮಾಧಾನ ಇರ್ತಾವ hori. ನಾವು ಅದಕ್ಕೆ ಬಡ್ದಾಡ್ತಿರ್ತೇವೆ.
ಹೌದೌದು. ಹ್ಮ್
ಕೆಲವೊಬ್ರಿಗೆ ಅನ್ಸಿರ್ಬೋದು ಇವ್ರೇನೋ ಇವ್ರದ್ದು hori ಐತೆ ಅಂತಂದೇಳಿ ಹಿಂಗೆ ಮಾತಾಡ್ತಾರ ಹಿಂಗೆ ಮಾಡ್ತಾರ ಅನ್ಸಿರ್ಬೋದು. ಅಂತ ಅಭಿಮಾನಿಗಳಿಗೆ ಕ್ಷಮೆ ಕೋರ್ತೇವಿ.
ದೊಡ್ಡ ಗುಣ ಬ್ರದರ್ ಅದು. ಆ, ಈಗ ಹೇಳಿದ್ರಿ, ಈಗ ಇಷ್ಟೋ ತನಕ ಏನು ಹೇಳಿದ್ರಿ ಅದು ಒಂದು ಪಾಯಿಂಟ್ ಆಯ್ತು ಬ್ರದರ್. ಈಗ ಅದ್ರದ್ದು ಆಪೋಸಿಟ್ ಅಂತ ನಾನು ಹೇಳಲ್ಲ, ಏಕೆಂದ್ರೆ ಇದು ಎಷ್ಟೋ ಜನ ತಪ್ಪು ತಿಳ್ಕೊಂಡಿರೋ ಕೆಲವೊಂದು ವಿಷಯಗಳಾಗಿರ್ತವೆ.
ಹಾಂ ರೀ ಹಾಂ ರೀ
ನಿಮ್ಮಿಂದ ಅದಕ್ಕೊಂದು ಉತ್ತರ ಬೇಕು ಆ ಥರ.
ಹಾಂ ರೀ
ಅದಕ್ಕಿಂತ ಮುಂಚೆ ನಾನು ಕೇಳೋದು ಒಂದು ಪ್ರಶ್ನೆ ಲಾಸ್ಟ್, ಇದು ಒಂದು ಪಾಸಿಟಿವ್ ಇದರಲ್ಲಿ ನೀವು ಕೇಳಿರೋ ಅಂಥದ್ದು.
ಹಾಂ
ಈಗ Rockstar ಬಿಟ್ಟು Rockstar ಅಲ್ಲಿ ತುಂಬಾ ಕೇಳಿರ್ತೀರಾ, ಈ ಎತ್ತುಗಳು ಬಂದ್ಮೇಲೆ ಒಂದು ಒಳ್ಳೆ ಅಂದ್ರೆ ಮರೆಯೋಕೆ ಆಗಲ್ಲ ನಾನು ಆ ಅಂತ ಮಾತು ಹೇಳಿದ್ರು ಯಾರಾದ್ರೂ ಒಂದು ಒಳ್ಳೆ ಮಾತನ್ನ ಅಂತ ಅಂದ್ರೆ ಯಾರು ಹೇಳಿರ್ಬೋದು, ಏನ್ ಹೇಳಿರ್ಬೋದು?
ಹಾಂ ರೀ ಹಾಂ ರೀ. ಅಭಿಮಾನಿಗಳ ಹೇಳಿದ್ರಿ ನಮಗ, ಅವ್ರು ಇವ್ರು ಅಂತಲ್ಲ, ಆಲ್ಮೋಸ್ಟ್ ಭಾಳ ಜನ ಹೇಳಿದ್ರು.
ಹ್ಮ್ ಹ್ಮ್
ನಾವು hori ಕಟ್ಟಕ್ಕಿಂತ ಮುಂಚೆ ನೀವು hori ಕಟ್ರಿ hori ಕಟ್ರಿ ಅಂತಂದೇಳಿ ಹೇಳಿದ್ರು.
ಹ್ಮ್
hori ಕಟ್ಟಿದ ಮೇಲೆ ಒಂದ್ ವರ್ಷ ಬ್ಯಾ ಬ್ಯಾಡ್ ಅಂತ ಹೇಳಕ್ ಬರಲ್ಲ, ಈ hori ಅಣ್ಣ ನಮ್ಮ ಸಾಮ್ರಾಜ್ಯಕ್ಕೆ ನಡೆಯಲ್ಲ ಒಂದ್ ವರ್ಷ, ಯಾಕಂದ್ರೆ ಆ ರೇಂಜಿಗೆ ಹಬ್ಬ ಮಾಡಿತ್ತು.
ಹ್ಮ್
ಅದ hori ಹಬ್ಬ ಮಾಡಿದ್ ನೋಡಿ ನಮ್ಮ ಹಳೆ ಎತ್ತು ಬಂದಂಗ ಆತು ಅಂತ ಹೇಳಿದ್ರು. ಇದ haveri ಹಬ್ಬದಲ್ಲಿ ನಮ್ಮ ಹಳೆ ಎತ್ತು ಬಂದಂಗ ಆತು haveri ಹಬ್ಬದಾಗ ಅಂತಂದ್ರೆ ಈ ಎತ್ತಿಗೆ ಹೇಳಿದ್ದು.
ಹ್ಮ್ ಹ್ಮ್
ಈ ಎತ್ತಿಗೆ ಇದು ಒಂದ್ ವರ್ಷ ಹೋಲಿ ನಮ್ಮ ಎತ್ ನಮ್ಮ ಹಳೆ ಎತ್ತಿನ ಹೆಸರು ಉಳಿಸ್ತತಿ ಅಂತ ಹೇಳಿದ್ರು.
ಹ್ಮ್ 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 ಅಂತ ಹೇಳಿದ್ರು.